ನಮಸ್ತೆ ವೀಕ್ಷಕರೇ, ಅನುದಿನ ಸುದ್ದಿ ಜಾಲ. ನಾನು ಅನನ್ಯ ಎಸ್ ಭಾರದ್ವಾಜ್. ಇಂದಿನ ವಿಶೇಷ ಸುದ್ದಿ ಪ್ರಸಾರ ವೀಕ್ಷಣೆಗೆ ಸ್ವಾಗತ.
ಶತಮಾನೋತ್ಸವ ಆಚರಣೆಯಲ್ಲಿ ಕರ್ನಾಟಕ ರೆಡ್ಡಿ ಜನ ಸಂಘ ರಾಜ್ಯದಲ್ಲಿ 1125ರಲ್ಲಿ ಸ್ಥಾಪನೆಯಾಗಿ ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಹತ್ವದ ಸೇವೆ ಸಲ್ಲಿಸುತ್ತಾ ತನ್ನದೇ ಆದ ಪ್ರಭುತ್ವ ಸ್ಥಾಪಿಸಿದ ಕರ್ನಾಟಕ ರೆಡ್ಡಿ ಜನಸಂಘ ಇದೇ ಸೆಪ್ಟೆಂಬರ್ 24 ಬುಧವಾರ ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ತನ್ನ ಶತಮಾನೋತ್ಸವ ಸಮಾರಂಭವನ್ನು ಆಚರಿಸಲಿದೆ. ಈ ಕುರಿತು ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ರೆಡ್ಡಿ ಸಮಾಜದ ಗುರುಪೀಠ ಎರೆಹೊಸಹಳ್ಳಿಯ ದಾವಣಗೆರೆ ಜಿಲ್ಲೆಯ ಶ್ರೀ ವೇಮಾನಾನಂದ ಸ್ವಾಮೀಜಿ ಹಾಗೂ ಬೆಂಗಳೂರು ಮತ್ತು ಬಳ್ಳಾರಿ ರೆಡ್ಡಿ ಜನ ಸಂಘದ ಸಮುದಾಯದ ಮುಖಂಡರು ವಿವರ ನೀಡಿದರು.
ನಮ್ಮ ಕರ್ನಾಟಕ ರಾಜ್ಯ ರೆಡ್ಡಿ ಜನ ಸಂಘ 1925ರಲ್ಲಿ ಸ್ಥಾಪಿತ ಆಯಿತು. ಈಗ 2025ನಲ್ಲಿ ಆ ಸಂಘಕ್ಕೆ ಶತಮಾನೋತ್ಸವ ಸಂಭ್ರಮ. ಇಂಥ ಸಂಸ್ಥೆಯ 100 ವಸಂತಗಳು ಅಪರೂಪದ ಕ್ಷಣ ನಮ್ಮ ಸೆಪ್ಟೆಂಬರ್ 24ರಂದು ಪ್ಯಾಲೇಸ್ ಗ್ರೌಂಡಿನ ಗಾಯತ್ರಿ ವಿಹಾರದಲ್ಲಿ ನಡೆಯಲಿದೆ. ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಜಯಪ್ರದಗೊಳಿಸಬೇಕಂತ ವಿನಂತಿ.
ರೆಡ್ಡಿ ಜನಸಂಘ 1925ರಲ್ಲಿ ಸ್ಥಾಪನೆ ಆಯಿತು. ನಾಳೆ ಇದೇ ತಿಂಗಳು 25ನೇ ತಾರೀಕಿಗೆ 100 ವರ್ಷ ಶತಮಾನೋತ್ಸವ ನಾವು ಸಂಭ್ರಮಾಚರಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ ರೆಡ್ಡಿ ಜನಸಂಘದಿಂದ. ಹಿಂದೆ ಕೂಡ ನಾವು ಪ್ಯಾಲೇಸ್ ಗ್ರೌಂಡ್ನಲ್ಲಿ ರೆಡ್ಡಿ ಸಮಾವೇಶ ದೊಡ್ಡ ಮಟ್ಟದಲ್ಲಿ ಮಾಡಿ ನಾವು ಸೌತ್ ನಮ್ಮ ದಕ್ಷಿಣ ಭಾರತದಲ್ಲೆಲ್ಲ ಭಾಳ ಯಶಸ್ವಿ ಕಾರ್ಯಕ್ರಮ ಆಯಿತು. ಅದೇ ರೀತಿ ಕೂಡ ಈ ಕಾರ್ಯಕ್ರಮ ಇದೇ ತಿಂಗಳು 24ನೇ ತಾರೀಕು ನಮ್ಮ ರೆಡ್ಡಿ ಜನಸಂಘ ಶತಮಾನೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಅದು ಸಮಾವೇಶಕ್ಕೆ ಒಂದು 6ರಿಂದ 7 ಲಕ್ಷ ಜನ ಬರೋ ಒಂದು ನಿರೀಕ್ಷೆ ಇದೆ. ಒಂದು ನಮ್ಮ ಆಂಧ್ರದಲ್ಲಿ ರೇವಂತ್ ರೆಡ್ಡಿ ಸಿಎಂ ಅವರು ಕೂಡ ಭಾಗವಹಿಸ್ತಾರೆ, ಕಿಶನ್ ರೆಡ್ಡಿ ಅವರು ಭಾಗವಹಿಸ್ತಾರೆ. ನಮ್ಮ ಇಲ್ಲಿ ಮಂತ್ರಿಗಳು, ಎಮ್ಎಲ್ಎಗಳು ಮತ್ತು ಮಾಜಿ ಮಂತ್ರಿಗಳು ಮತ್ತು ಎಮ್ಎಲ್ಎ ಮತ್ತು ಎಲ್ಲರೂ ನಮ್ಮ ರೆಡ್ಡಿ ಜನ ಸಮಾವೇಶಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಪ್ಪ ಅಂತೇಳಿ ನಾನು ರೆಡ್ಡಿ ಜನಸಂಘದ ನಿರ್ದೇಶಕರಾದ ಗಣಪಾಲ್ ಐನಾಥ್ ರೆಡ್ಡಿಯವರು ತಮ್ಮಲ್ಲಿ ನಮ್ಮ ಮನವಿ ಮಾಡ್ತಾ ಇದ್ದೀವಿ.